ನಮಸ್ಕಾರ ವೀಕ್ಷಕರೇ, hamsalekha ಅವರನ್ನು ಕುರಿತ ಸರಣಿ ಮುಂದುವರಿತಾ ಇದೆ. ಈ ಸಂಚಿಕೆಯಲ್ಲಿ hamsalekha ಹಾಗೂ ilayaraja ಅವರ ನಡುವಿನ ಒಂದಿಷ್ಟು ಸಾಮ್ಯತೆಗಳು ಹಾಗೂ ಇಬ್ಬರ ವೈಶಿಷ್ಟ್ಯಗಳನ್ನು ಕುರಿತು ಒಂದು ವಿಶ್ಲೇಷಣಾತ್ಮಕವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಯಾವುದೇ ಒಬ್ಬ ಸಾಧಕರ ಬಗ್ಗೆ ನಾವು ಹೇಳುವಾಗ ಕೇವಲ ಅವರು ಮಾಡಿರುವಂಥ ಸಾಧನೆಗಳ ಅಂಕಿಅಂಶಗಳನ್ನು ಕೊಟ್ಟರೆ ಮುಗಿಯೋದಿಲ್ಲ. ಸಮಕಾಲೀನರ ಜೊತೆಯಲ್ಲಿ ಅವರನ್ನು ಹೋಲಿಕೆ ಮಾಡಬೇಕು. ಅವರದ್ದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವವರು ಅಥವಾ ಬೇರೆ ಭಾಷೆಯಲ್ಲಿ ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವವರ ಜೊತೆಯಲ್ಲಿ ಹೋಲಿಕೆ ಮಾಡಿದಾಗ ಅವರ ಮಹತ್ವ ಏನು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಆ ಒಂದು ದೃಷ್ಟಿಯಿಂದ hamsalekha ಹಾಗೂ ilayaraja ಅವರನ್ನು ಹೋಲಿಕೆ ಮಾಡುವ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಇಲ್ಲಿ ಈ ಇಬ್ಬರು ಎಷ್ಟು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ ಅನ್ನುವ ಸಂಖ್ಯೆಯ ದೃಷ್ಟಿಯಿಂದಾಗಲಿ, ಇಬ್ಬರೂ ಗಳಿಸಿರುವಂಥ ಪ್ರಶಸ್ತಿಗಳ ದೃಷ್ಟಿಯಿಂದಾಗಲಿ ನಾನು ಹೋಲಿಕೆಯನ್ನು ಮಾಡ್ತಾ ಇಲ್ಲ. ಹಿಂದಿನ ಸಂಚಿಕೆಗಳಲ್ಲಿ ಕೂಡ ಅದನ್ನು ಹೇಳಿದ್ದೀನಿ. ಆ ರೀತಿಯ ಹೋಲಿಕೆ ಇದಲ್ಲ. ಯಾಕೆಂದರೆ ilayaraja ಅವರು ತಮಿಳು, ತೆಲುಗು ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ತುಂಬ ಬೇಡಿಕೆಯ ಒಬ್ಬ ಸಂಗೀತ ನಿರ್ದೇಶಕರಾಗಿ ಬೆಳಕಿಗೆ ಬಂದಂಥವರು. ಸರಿಸುಮಾರು ಅದೇ ಕಾಲಘಟ್ಟದಲ್ಲಿ ಒಂದು ದಶಕದ ನಂತರ hamsalekha ಅವರು ಪ್ರವರ್ಧಮಾನಕ್ಕೆ ಬಂದರು. ಅವರು ಹೆಚ್ಚಾಗಿ ಕನ್ನಡವನ್ನೇ ಆರಿಸ್ಕೊಂಡ್ರು. ಬೇರೆ ಭಾಷೆಯ ಚಿತ್ರಗಳಲ್ಲಿ ಅವರು ಕೆಲಸ ಮಾಡಿರೋದು ಕಡಿಮೆ. ಆ ದೃಷ್ಟಿಯಿಂದ ಸಂಖ್ಯೆಯನ್ನು ನಾವಿಲ್ಲಿ ಲೆಕ್ಕ ಹಾಕೋದು ಬೇಡ. ಆದರೆ ಒಂದು ಕಾಲಘಟ್ಟದಲ್ಲಿ ತಮ್ಮ ತಮ್ಮ ಮಾತೃಭಾಷೆಯ ಚಿತ್ರರಂಗಕ್ಕೆ ಅಡಿಯಿಟ್ಟು ಅವರು ಯಾವ ರೀತಿಯಲ್ಲಿ ಆ ಚಿತ್ರರಂಗ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಈ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ನೋಡಿ, ilayaraja ಅವರು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಬೆಳಕಿಗೆ ಬರ್ತಾರೆ. ಅದಕ್ಕೂ ಮೊದಲು ಅವರು ತಮಿಳುನಾಡಿನ ಸಂಸ್ಕೃತಿಗೆ ಅನುಗುಣವಾಗಿ ಒಂದು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರಾದ್ದರಿಂದ ಒಂದು ಸಂಗೀತ ತಂಡವನ್ನು ಕಟ್ಕೊಂಡು ಅಲ್ಲೆಲ್ಲ ಮದುವೆಗಳಲ್ಲಿ, ಯಾವುದ್ಯಾವುದೋ ಕಾರ್ಯಕ್ರಮಗಳಲ್ಲಿ ಸಿನಿಮಾ ಹಾಡುಗಳನ್ನು ಹಾಡ್ತಾ ಬೆಳೆದು ಬಂದಂಥವ್ರು. ತಮಿಳುನಾಡಿನಲ್ಲಿ ಚಿತ್ರರಂಗ ನೆಲೆಯೂರಿದ್ದರಿಂದಾಗಿ ಅಲ್ಲಿ ಸಿನಿಮಾ ಹಾಡುಗಳಿಗೆ ಕನ್ನಡಕ್ಕಿಂತ ಹೆಚ್ಚಾಗಿ ಬೇಡಿಕೆ ಇತ್ತು. ಆದರೆ ಕನ್ನಡ ನಾಡಿನಲ್ಲಿ ಸಿನಿಮಾ ಬೇರೂರಿದ್ದು ಕೆಲವು ದಶಕಗಳ ನಂತರ ಮದ್ರಾಸಿನಿಂದ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಅದು ನೆಲೆಯೂರಿದ್ದು. ಹಾಗಾಗಿ ಇಲ್ಲಿನ ಸಂಸ್ಕೃತಿಯೇ ಬೇರೆ. ಆದರೂ ಸಹ ಎಪ್ಪತ್ತರ ದಶಕದಲ್ಲಿ hamsalekha ಅವರು ಇಲ್ಲಿ ಬೆಂಗಳೂರಿನಲ್ಲಿ ಒಂದು ಸಂಸ್ಕೃತಿ ಇತ್ತು. Bengaluru city corporation B C ಸಿನವರು ಆಯ್ದ ಕೆಲವು ಉದ್ಯಾನವನಗಳಲ್ಲಿ ವಾರಾಂತ್ಯಗಳಲ್ಲಿ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದ್ರು ಜನಗಳ ಮನರಂಜನೆಗೋಸ್ಕರ. ಅವತ್ತು ಸಿನಿಮಾ, ನಾಟಕ, ಯಕ್ಷಗಾನ ಇವುಗಳನ್ನು ಬಿಟ್ಟರೆ ಈ ರೀತಿಯ ಆರ್ಕೆಸ್ಟ್ರಾಗಳೇ ಜನರಿಗೆ ಮನರಂಜನೆಯ ಸಾಧನಗಳಾಗಿದ್ವು. ಲಾಲ್ಬಾಗ್ನಲ್ಲಿ, ಕಬ್ಬನ್ ಪಾರ್ಕ್ನಲ್ಲಿ, ಚಿಕ್ಕಲಾಲ್ಬಾಗ್ನಲ್ಲಿ ಹೀಗೆ ಆಯ್ದ ಕೆಲವು ಉದ್ಯಾನವನಗಳಲ್ಲಿ ಕಾರ್ಪೊರೇಷನ್ನಿಂದ ಪ್ರಾಯೋಜಿತವಾದಂಥ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳು ನಡೀತಾ ಇದ್ವು. ಅದನ್ನು hamsalekha ಅವರು ತಮ್ಮ ತಂಡದ ಮೂಲಕ ನಿರ್ವಹಣೆ ಮಾಡ್ತಾಯಿದ್ರು. ನೋಡಿ, ilayaraja ಅವರು ತಮಿಳು ಚಿತ್ರರಂಗಕ್ಕೆ ಅಡಿ ಇಡುವ ಹೊತ್ತಿಗೆ ಒಂದು ರೀತಿಯ ಶೂನ್ಯ ಸೃಷ್ಟಿಯಾಗಿತ್ತು. ಶೂನ್ಯ ಅಂದರೆ ಸಂಪೂರ್ಣ ಶೂನ್ಯ ಅಂತ ಅಲ್ಲ. ಕೆ ವಿ ಮಹಾದೇವನ್ ಅವರು, ಎಂ ಎಸ್ ವಿಶ್ವನಾಥನ್ ಅವರು ಇವರೆಲ್ಲ ಇನ್ನೂ ಚಾಲ್ತಿಯಲ್ಲಿದ್ದರು. ಅದೇ ರೀತಿಯಾಗಿ ಕನ್ನಡದಲ್ಲಿ hamsalekha ಅವರು ಕಾಲಿಡುವ ಹೊತ್ತಿಗೆ ಕೂಡ ಒಂದು ಶೂನ್ಯ ಸೃಷ್ಟಿಯಾಗಿತ್ತು. ಹಾಗಂತ ಇಲ್ಲಿ ಕೂಡ ಪೂರ್ಣ ಶೂನ್ಯ ಅಂತ ಅಲ್ಲ. ಇಲ್ಲಿಯೂ ರಾಜನ್ ನಾಗೇಂದ್ರ ಇದ್ದರು, ಜಿ ಕೆ ವೆಂಕಟೇಶ್ ಇದ್ದರು, ಉಪೇಂದ್ರ ಕುಮಾರ್ ಇದ್ದರು, ಇಲ್ಲ ಅಂತ ಅಲ್ಲ. ಆದರೆ ಪ್ರತಿ ಚಿತ್ರರಂಗವು ಕೆಲವು ದಶಕಗಳಲ್ಲಿ ಒಂದು ಹಂತದಲ್ಲಿ ಒಂದು ಬದಲಾವಣೆಯನ್ನು ಬಯಸುತ್ತೆ. ಯಾಕೆಂದರೆ ನಮ್ಮ ಸುತ್ತಮುತ್ತ ಬೇಕಾದಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ಆ ಒಂದು ಬದಲಾವಣೆಗೆ ಚಿತ್ರರಂಗ ಕೂಡ ಒಳಪಡುತ್ತೆ. ಅಂಥ ಒಂದು ಬದಲಾವಣೆಯ ಕಾಲದಲ್ಲಿ ಅದನ್ನು ತಮ್ಮ ಕೆಲಸದಲ್ಲಿ ನಿರ್ವಹಿಸುವಂಥ ಕೆಲವು ಸಾಧಕರನ್ನು ಆ ಚಿತ್ರರಂಗ ಬಯಸ್ತಾ ಇರುತ್ತೆ. ಅದು ಎರಡೂ ಚಿತ್ರರಂಗಗಳಲ್ಲಿ ಅಲ್ಲಿ ilayaraja ಅವರಿಂದ ಆಯಿತು, ಇಲ್ಲಿ hamsalekha ಅವರಿಂದ ಆಯಿತು. ಇಬ್ಬರೂ ತಮ್ಮ ತಮ್ಮ ಮಾತೃಭಾಷೆಯ ಹಳ್ಳಿಯ ಹಿನ್ನೆಲೆಯಿಂದ ಬಂದಿದ್ದರಿಂದಾಗಿ ಅವರ ಸಂಗೀತದಲ್ಲಿ ಕೂಡ ಆ ಮಣ್ಣಿನ ವಾಸನೆ, ಅಂದರೆ ಆ ಭಾಷೆಯ ಸೊಗಡು, ಅಲ್ಲಿನ ಜಾನಪದ, ಆ ಗ್ರಾಮ್ಯ ಭಾಷೆ ಜೊತೆಗೆ ಹಳ್ಳಿಗಳ ನಡಾವಳಿಗಳು ಇವೆಲ್ಲವೂ ಕೂಡ ಅವರ ಸಂಗೀತದಲ್ಲಿ ಕೂಡ ಪ್ರತಿಫಲಿತವಾಗಿದ್ದನ್ನು ನಾವು ನೋಡಬಹುದು. ilayaraja ಅವರನ್ನು ಕುರಿತಂತೆ ನಾವು ಈಗಾಗಲೇ ಸಂಚಿಕೆಗಳನ್ನು ಇದೇ ಸರಣಿಯಲ್ಲಿ ಮಾಡಿದ್ದೀವಿ. ಅಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೀವಿ. ನೋಡಿ, ಕಮಲ ಹಾಸನ್ ಅವರ ಜೊತೆಯಲ್ಲಿ ilayaraja ಅವರ ಸಂಬಂಧ. ಕಮಲ ಹಾಸನ್ ಅವರ ಸುಮಾರು ನೂರು ಚಿತ್ರಗಳಿಗೆ ilayaraja ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಕಮಲ ಹಾಸನ್ ಅವರು ತಮ್ಮದೇ ಆದಂಥ ರಾಜ್ಕಮಲ್ ಲಾಂಛನದಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡುವಾಗ ಆದಷ್ಟು ilayaraja ಅವರನ್ನೇ ಅಲ್ಲಿ ಸಂಗೀತ ನಿರ್ದೇಶಕರಾಗಿ ಬಳಸ್ಕೋತಾ ಇದ್ರು. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಬೇರೆಯವರನ್ನು ಬಳಸ್ಕೊಂಡಿದ್ದಾರೆ. ಇವತ್ತಿಗೂ ಆ ಒಂದು ಜೋಡಿ ಅವಿನಾಭಾವ ಸಂಬಂಧವನ್ನು ಉಳಿಸ್ಕೊಂಡು ಬಂದಿದೆ. ಇನ್ನು ಕಮಲ ಹಾಸನ್ ಅವರು ಬೇರೆ ನಿರ್ಮಾಪಕರ ಚಿತ್ರಗಳಲ್ಲಿ ಅಭಿನಯಿಸುವಾಗ ಬೇರೆ ಬೇರೆ ಸಂಗೀತ ನಿರ್ದೇಶಕರು ಕೂಡ ಕೆಲಸ ಮಾಡಿರುವಂಥ ಉದಾಹರಣೆಗಳಿದೆ. ಅದೇ ರೀತಿಯಲ್ಲಿ hamsalekha ಹಾಗೂ ravichandran ಅವರ ಜೋಡಿಯನ್ನು ಈಗಾಗಲೇ ನಾವು ವಿಶ್ಲೇಷಣೆ ಮಾಡಿದ್ದೀವಿ. ಆದರೆ ಇಲ್ಲಿ ಸಂಖ್ಯೆಯ ದೃಷ್ಟಿಯಿಂದ ಸುಮಾರು ಮೂವತ್ತು ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸವನ್ನು ಮಾಡ್ತಾರೆ. hamsalekha ಅವರ ಹೊರತಾಗಿ ಕೂಡ ravichandran ಅವರು ಬೇರೆ ನಿರ್ಮಾಪಕರ ಚಿತ್ರಗಳಲ್ಲಿ ಅಭಿನಯಿಸುವಾಗ ಅಲ್ಲಿ ಬೇರೆ ಸಂಗೀತ ನಿರ್ದೇಶಕರು ಬಂದಿರೋದನ್ನು ನಾವು ನೋಡಬಹುದು. ಇನ್ನು ilayaraja ಅವರ ಹೊಸ ಹೊಸ ಆಲೋಚನೆಗಳಿಗೆ ಇಂಬು ಕೊಡುವಂಥ ನಿರ್ದೇಶಕರು ತಮಿಳು, ತೆಲುಗು ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿದ್ದರು. ನೋಡಿ, ilayaraja ಅವರು ಪ್ರವರ್ಧಮಾನಕ್ಕೆ ಬರುವ ಹೊತ್ತಿಗೆ ಸರಿಯಾಗಿ ಅಲ್ಲಿ ಕೆ ವಿಶ್ವನಾಥ್ ಅವರು ತೆಲುಗಿನಲ್ಲಿ ಅವರಿಗೆ ಅದ್ಭುತವಾದ ಅವಕಾಶಗಳನ್ನು ಒದಗಿಸಿಕೊಡ್ತಾರೆ. ಬಾಲು ಮಹೇಂದ್ರ ಅವರು ಮಲಯಾಳಂ, ತಮಿಳು ಹಾಗೂ ಕನ್ನಡ ಚಿತ್ರಗಳಲ್ಲಿ ಅವರಿಗೆ ಅವಕಾಶಗಳನ್ನು ಮಾಡಿಕೊಡ್ತಾರೆ. ಅದೇ ರೀತಿಯಾಗಿ ಹೊಸಬರಾಗಿ ಬಂದಂಥ ಭಾಗ್ಯರಾಜ್ ಅವರು, ಭಾರತಿರಾಜ ಅವರು ಅವರು ಕೂಡ ಅವಕಾಶಗಳನ್ನು ಕೊಡ್ತಾರೆ. ಇನ್ನು ಮಣಿರತ್ನಂ ಅವರಂತೂ ಅನೇಕ ವರ್ಷಗಳ ಕಾಲ ತಮ್ಮ ಚಿತ್ರಗಳಿಗೆ ಸಂಗೀತ ನಿರ್ದೇಶಕರಾಗಿ ilayaraja ಅವರನ್ನೇ ಬಳಸ್ಕೋತಾ ಇದ್ರು. ಇದು ಸುಮ್ಮನೆ ಮೇಲ್ನೋಟಕ್ಕೆ ಕಾಣುವಂಥ ಕೆಲವು ಪ್ರಸಿದ್ಧ ಹೆಸರುಗಳನ್ನು ನಾನು ಇಲ್ಲಿ ಹೇಳಿದ್ದೀನಿ. ಇನ್ನು ಅದನ್ನು ಆಳವಾಗಿ ಅಧ್ಯಯನ ಮಾಡಿ ಹೇಳಬೇಕು ಅಂದರೆ ತುಂಬ ದೊಡ್ಡದಾದಂಥ ಒಂದು ಪಟ್ಟಿಯನ್ನೇ ಕೊಡ್ಬೋದು. ಅದೇ ರೀತಿಯಲ್ಲಿ hamsalekha ಅವರ ಪ್ರತಿಭೆಯನ್ನು ಬಳಸಿಕೊಳ್ಳುವಂಥ ನಿರ್ದೇಶಕರು ಕನ್ನಡದಲ್ಲಿ ಕೂಡ ಇದ್ದರು. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಮುತ್ತಿನಹಾರ, ಬಣ್ಣದ ಗೆಜ್ಜೆ, ಹಿಮಪಾತ ಈ ಚಿತ್ರಗಳಲ್ಲಿ hamsalekha ಅವರಿಂದ ತುಂಬ ಉತ್ತಮವಾದ ಕೆಲಸವನ್ನು ತಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾಗಾಭರಣ ಅವರು ಆಕಸ್ಮಿಕ ಹಾಗೂ ಕಲ್ಲರಳಿ ಹೂವಾಗಿ ಇಂಥ ಚಿತ್ರಗಳಲ್ಲಿ hamsalekha ಅವರ ಪ್ರತಿಭೆಯನ್ನು ಬಳಸ್ಕೊಂಡಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ನಿರ್ದೇಶಕರು ತುಂಬ ಪ್ರತಿಭಾವಂತರಾಗಿದ್ದಾಗ ಮತ್ತೊಬ್ಬ ಪ್ರತಿಭಾವಂತ ಸಂಗೀತ ನಿರ್ದೇಶಕನನ್ನು ಆ ಚಿತ್ರಕ್ಕೆ ಬಳಸಿಕೊಂಡಾಗ ಆ ಇಬ್ಬರ ಸಂಗಮದಲ್ಲಿ ಅದ್ಭುತಗಳೇ ಸೃಷ್ಟಿಯಾಗುತ್ತೆ. ಕೆಲವು ಸಾರಿ ಏನಾಗುತ್ತೆ ಅಂದರೆ, ಸಂಗೀತ ನಿರ್ದೇಶಕನ ಕೈಯೇ ಮೇಲಾಗಿ ನಿರ್ದೇಶಕನಿಗೆ ಅಷ್ಟಾಗಿ ಕೆಲಸ ಗೊತ್ತಿಲ್ಲ ಅಂದಾಗ ಆ ಸಂಗೀತ ನಿರ್ದೇಶಕ ಏನು ಹೇಳ್ತಾನೋ ಅದನ್ನೇ ಆ ನಿರ್ದೇಶಕ ಕೂಡ ಕೇಳುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಇದು ilayaraja ಹಾಗೂ hamsalekha ಇಬ್ಬರ ವಿಚಾರದಲ್ಲೂ ನಿಜ ಆಗಿದೆ. ಎಷ್ಟೋ ಜನ ಹೊಸ ನಾಯಕ ನಟರುಗಳಿಗೆ ಈ ಸಂಗೀತ ನಿರ್ದೇಶಕರಿಂದಾಗಿಯೇ ಒಂದು ಅದ್ಭುತವಾದ ಚಿತ್ರ ದಕ್ಕಿ ಅದರಿಂದಾಗಿ ಅವರು ಪ್ರವರ್ಧಮಾನಕ್ಕೆ ಬಂದು ಮುಂದೆ ಅನೇಕ ಚಿತ್ರಗಳಲ್ಲಿ ಅವಕಾಶವನ್ನು ಪಡೆದಿದ್ದು ಕೂಡ ಇದೆ. ನೋಡಿ, ತಮಿಳಿನಲ್ಲಿ ಹೇಳೋದಾದರೆ ilayaraja ಅವರಿಂದಾಗಿ ಅವರ ಸಂಗೀತದ ಒಂದು ಬಲದಿಂದಲೇ ಚಿತ್ರರಂಗದಲ್ಲಿ ತಮ್ಮ ನೆಲೆಯನ್ನು ಕಂಡುಕೊಂಡ ಅನೇಕ ಹೊಸ ಕಲಾವಿದರಿದ್ದಾರೆ. ಪಾಂಡ್ಯರಾಜನ್ ಅವರು, ಪಾಂಡ್ಯನ್ ಅವರು, ರಾಮರಾಜನ್, ರಾಜ್ ಕಿಶೋರ್, ಅಷ್ಟೆಲ್ಲ ಯಾಕೆ ನಮ್ಮ ಕನ್ನಡದ ಕೋಕಿಲಾ ಮೋಹನ್ ಅವರು, ಕೋಕಿಲಾ ಮೋಹನ್ ಅವರ ಅನೇಕ ಚಿತ್ರಗಳಿಗೆ ilayaraja ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅಲ್ಲೆಲ್ಲ ಮೋಹನ್ ಅವರನ್ನು ಒಬ್ಬ ಗಾಯಕರನ್ನಾಗಿಯೇ ಬಳಸ್ಕೊಂಡಿದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಮೋಹನ್ ಅವರಿಗೆ ಮೈಕ್ ಮೋಹನ್ ಅನ್ನುವಂಥ ಒಂದು ಅಡ್ಡ ಹೆಸರು ಕೂಡ ಇದೆ. ಅಂದರೆ ಅಷ್ಟರ ಮಟ್ಟಿಗೆ ಅವರು ಪ್ರಸಿದ್ಧಿಗೆ ಬರೋದಕ್ಕೆ ilayaraja ಅವರ ಒಂದು ಸಾಮರ್ಥ್ಯ ಕಾರಣ ಆಯಿತು. ಇನ್ನು hamsalekha ಅವರ ವಿಚಾರಕ್ಕೆ ಬಂದರೆ, hamsalekha ಅವರು ಕನ್ನಡದ ಎಷ್ಟೋ ಜನ ಹೊಸ ನಾಯಕ ನಟರುಗಳಿಗೆ, ನಮ್ಮ ರಘುವೀರ್ ಅವರು, ಬಿ ಕೆ ಶಿವರಾಮ್ ಅವರು, ಕಾಶಿನಾಥ್ ಅವರು, ಬಿ ಸಿ ಪಾಟೀಲ್ ಅವರು, ಸುನಾದ್ ರಾಜ್ ಅವರು, ಇಂಥ ಅನೇಕರಿಗೆ ಒಂದು ರೀತಿಯಲ್ಲಿ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟವರು hamsalekha ಅವರು. ಕಾಶಿನಾಥ್ ಅವರು hamsalekha ಅವರಿಗಿಂತ ಮೊದಲೇ ಚಿತ್ರರಂಗದಲ್ಲಿ ಇದ್ದರು, ಜೊತೆಗೆ ಬೇರೆ ಬೇರೆ ಯಶಸ್ವಿ ಚಿತ್ರಗಳನ್ನು ಕೊಟ್ಟಿದ್ದರು. ಆದರೆ ಅವರೊಬ್ಬ ಕಮರ್ಷಿಯಲ್ ಹೀರೋ ಆಗಿ, ಒಬ್ಬ ನಾಯಕ ನಟನಾಗಿ ಅಭಿನಯಿಸೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ hamsalekha ಅವರ ಸಂಗೀತದಿಂದಾಗಿಯೇ ಅವರಿಗೆ ಒಂದು ಬ್ರೇಕ್ ಸಿಕ್ಕಿದ್ದು ಅನ್ನೋದು ಖಂಡಿತವಾಗಿಯೂ ಸತ್ಯ. ಈ ಮಾತಿಗೆ ಪುಷ್ಟಿಯಾಗಿ ನಾವು ಕಾಶಿನಾಥ್ ಅವರ ಈ ಕೆಲವು ಚಿತ್ರಗಳನ್ನು ನೋಡಬಹುದು. ಅವಳೇ ನನ್ನ ಹೆಂಡತಿ, ಅವನೇ ನನ್ನ ಗಂಡ, ಅಜಗಜಾಂತರ, ಅನಂತನ ಅವಾಂತರ, ಈ ಎಲ್ಲ ಚಿತ್ರಗಳಿಗೆ ಸಂಗೀತವನ್ನು ನೀಡಿದವರು hamsalekha ಅವರು. ಅವನೇ ನನ್ನ ಗಂಡ ಚಿತ್ರಕ್ಕೆ ಕಥೆಯನ್ನು ಕೂಡ hamsalekha ಅವರೇ ಕೊಟ್ಟಿದ್ದು. ಅದು ಅವಳೇ ನನ್ನ ಹೆಂಡತಿ ಬಿಡುಗಡೆಯಾಗಿ ಯಶಸ್ವಿಯಾದ ಮೇಲೆ ಅದೇ ಒಂದು ರೀತಿಯ ಕಥೆಯನ್ನು ಇಟ್ಕೊಂಡು ಅವರೇ ಕಥೆಯನ್ನು ಬರೆದು ಅದಕ್ಕೆ ಸಂಗೀತವನ್ನು ಕೊಟ್ಟಿದ್ದು. ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗ ilayaraja ಅವರು ಕೂಡ ತಮಿಳಿನಲ್ಲಿ ಒಂದು Audio ಕಂಪನಿಯನ್ನು ಮಾಡ್ತಾರೆ, ಈಕೋ ಎನ್ನುವ ಹೆಸರಿನಲ್ಲಿ. ಅದೇ ರೀತಿಯಲ್ಲಿ hamsalekha ಅವರು ಕೂಡ ಕನ್ನಡದಲ್ಲಿ ಹಂಸಲೋಕ ಎನ್ನುವ ಒಂದು Audio ಕಂಪನಿಯನ್ನು ಮಾಡ್ತಾರೆ. ಒಂದು ಕ್ಷೇತ್ರದಲ್ಲಿ ಉನ್ನತವಾದ ಸಾಧನೆಯನ್ನು ಮಾಡಿದಾಗ, ದಶಕಗಳ ಕಾಲ ಕೆಲಸವನ್ನು ಮಾಡಿದಾಗ ಸರಿಸುಮಾರಾಗಿ ಇಬ್ಬರೂ ಐವತ್ತು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ದುಡಿದಿದ್ದಾರೆ. ಹೀಗೆ ದುಡಿಯುವಾಗ ಅವರ ಸುತ್ತ ಸಾಕಷ್ಟು ವಿವಾದಗಳು ಹುಟ್ಕೋತವೆ. ನಾವು ilayaraja ಅವರನ್ನು ಕುರಿತ ವಿವಾದಗಳನ್ನು ಕೂಡ ಇಲ್ಲಿ ಈಗಾಗಲೇ ವಿಶ್ಲೇಷಣೆ ಮಾಡಿದ್ದೀವಿ. ಅದೇ ರೀತಿಯಾಗಿ hamsalekha ಅವರನ್ನು ಕುರಿತಂತೆ ಇರುವ ವಿವಾದಗಳನ್ನು ಕುರಿತು ಕೂಡ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಆದ್ದರಿಂದ ಆ ಕುರಿತಾದ ವಿವರಗಳಿಗೆ ಮತ್ತೆ ಹೋಗೋದು ಬೇಡ. ಜೊತೆಗೆ ಒಂದು ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡುವವರೆಲ್ಲರೂ ಸದಾ ಕಾಲಕ್ಕೂ ಒಂದು ಸಜ್ಜನಿಕೆಯನ್ನು, ಸೌಜನ್ಯವನ್ನು ಉಳಿಸ್ಕೊಂಡು ಹೋಗೋದು ಕಷ್ಟ. ಹಾಗಾಗಿಯೇ ಸಾಮಾನ್ಯವಾಗಿ ಈ ಜೀನಿಯಸ್ಗಳೆಲ್ಲ ಒಂದು ರೀತಿಯಲ್ಲಿ ಇಂಟ್ರೋವರ್ಟ್ಗಳಾಗಿರ್ತಾರೆ. ಅದು ಬಿಟ್ಟರೆ ಎಲ್ಲೋ ಒಂದು ಕಡೆ ಹೊರಗಿನವರಿಗೆ ನೋಡಿದಾಗ ಮೂಡಿಯಾಗಿರ್ತಾರೆ ಅಂತ ಅನಿಸುತ್ತೆ, ಅನ್ಯಮನಸ್ಕರಾಗಿರ್ತಾರೆ. ಹಾಗಾಗಿ ಅವರನ್ನು ಮಾತಾಡ್ಸೋಕೆ ಹೋದಾಗ ಅವರು ಒಂದು ರೀತಿಯಲ್ಲಿ ಬಿರು ನುಡಿಗಳನ್ನು ಆಡ್ತಾರೆ, ಅಂದರೆ ಒಂದು ರೀತಿಯಾಗಿ ರೇಗ್ತಾರೆ, ಸಿಟ್ಟು ಮಾಡ್ಕೋತಾರೆ ಅಂತ ಅನಿಸುತ್ತೆ. ಇದು ಅನೇಕರ ವಿಚಾರದಲ್ಲಿ ನಾವು ನೋಡಿರುವಂಥದ್ದು. hamsalekha ಹಾಗೂ ilayaraja ಅವರು ಸಂಗೀತ ಕ್ಷೇತ್ರಕ್ಕೆ, ಸಿನಿಮಾ ಸಂಗೀತ ಕ್ಷೇತ್ರಕ್ಕೆ ಅಡಿಯಿಟ್ಟಾಗ ಆಗಿನ್ನೂ ಆರ್ಕೆಸ್ಟ್ರಾ ಕಾಲವೇ ನಡೀತಾ ಇದ್ದಂಥ ಒಂದು ಕಾಲ. ಇವತ್ತಿಗೂ ಅದಿದೆ. ಆದರೆ ಇವತ್ತು ಒಂದು ಕೀಬೋರ್ಡ್ನಲ್ಲಿ ಬೇಕಾದರೆ ಒಬ್ಬ ವ್ಯಕ್ತಿ ಏಕಾಂಗಿಯಾಗಿ ಒಂದು ಚಿತ್ರಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡಬಹುದು. ಆದರೆ ಆವತ್ತು ಹಾಗಿರಲಿಲ್ಲ. ಒಂದು ದೊಡ್ಡ ಆರ್ಕೆಸ್ಟ್ರಾವನ್ನು ಮೈಂಟೈನ್ ಮಾಡಬೇಕಾಗ್ತಿತ್ತು. ನೋಡಿ, ಆವತ್ತಿಗೆ ಸಂಗೀತ ಸಂಯೋಜನೆಯೇ ಬೇರೆ, ಆ ಆರ್ಕೆಸ್ಟ್ರಾನೇ ಬೇರೆ. ಕೊನೆಗೆ ಧ್ವನಿ ಮುದ್ರಣ ಮಾಡುವ ಸಂದರ್ಭದಲ್ಲಿ ಆರ್ಕೆಸ್ಟ್ರಾ ಪೇಮೆಂಟನ್ನು ನಿರ್ಮಾಪಕರು ನಿಭಾಯಿಸಬೇಕಾಗ್ತಿತ್ತು. ಜೊತೆಗೆ ಆ ಆರ್ಕೆಸ್ಟ್ರಾಗಳಿಗೆ ನೊಟೇಷನ್ಗಳನ್ನು ಬರೆದು ಕೊಟ್ಟಿದ್ದಕ್ಕಾಗಿ, ಜೊತೆಗೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಕ್ಕಾಗಿ ಸಂಗೀತ ನಿರ್ದೇಶಕರಿಗೂ ಕೂಡ ಸಂಭಾವನೆಯನ್ನು ಕೊಡಬೇಕಾಗ್ತಿತ್ತು. ಇನ್ನು ಗಾಯಕರ ಗಾಯಕಿಯರ ಸಂಭಾವನೆ ಇದ್ದೇ ಇತ್ತು. ಅದು ಆವತ್ತಿಗೂ ಇದೆ, ಇವತ್ತಿಗೂ ಇದೆ. ಆದರೆ hamsalekha ಹಾಗೂ ilayaraja ಅವರು ಕೆಲಸ ಮಾಡುವಾಗ ಸಂಗೀತ ನಿರ್ದೇಶನ ಅನ್ನೋದು ಒಂದು ಸವಾಲಿನ ಕೆಲಸ ಆಗಿತ್ತು. ಆ ಸವಾಲನ್ನು ಅವರು ಸಮರ್ಥವಾಗಿ ನಿಭಾಯಿಸಿಕೊಂಡು ಬಂದರು. ಅದಕ್ಕಾಗಿಯೇ ದಶಕಗಳ ಕಳೆದರೂ ಕೂಡ ಅವರ ಬಗ್ಗೆ ನಾವು ಮಾತಾಡುವಂಥ ಒಂದು ಪರಿಸ್ಥಿತಿ ಇದೆ. ಆದರೆ ಇವತ್ತು ಸಂಗೀತ ನಿರ್ದೇಶನ ಅನ್ನೋದು ಹೇಗಾಗಿದೆ ಅಂದರೆ, ಒಂದು ಪ್ಯಾಕೇಜ್ ಅಂತ ಮಾತಾಡ್ಬಿಡ್ತಾರೆ. ಎಷ್ಟೋ ಬಾರಿ ಸಂಗೀತ ನಿರ್ದೇಶಕರು ಕೇಳುವ ಪ್ಯಾಕೇಜ್ನಲ್ಲಿ ಒಂದು ಕನ್ನಡ ಚಿತ್ರವನ್ನೇ ನಿರ್ಮಾಣ ಮಾಡಬಹುದು. ಆ ರೀತಿಯ ಮಟ್ಟದ ಒಂದು ಸಂಭಾವನೆಯನ್ನು ಇವತ್ತು ಸಂಗೀತ ನಿರ್ದೇಶಕರು ಕೇಳುವಂಥ ಒಂದು ಪರಿಸ್ಥಿತಿ ಇದೆ. ನಾವು ಇದುವರೆಗೂ ವಿಶ್ಲೇಷಣೆ ಮಾಡಿದ ಈ ಇಬ್ಬರು ದಿಗ್ಗಜರ ಕೆಲಸದ ರೀತಿಯನ್ನು ನೋಡಿದಾಗ ನಿಮಗೆ ಅರ್ಥ ಆಗತ್ತೆ. ಅವರು ಅವತ್ತಿಗೆ ಕೋಟಿ ಕೋಟಿ ಬಜೆಟ್ಟಿನ ಸಿನಿಮಾಗಳಿಗೆ ಕೂಡ ಸಂಗೀತ ನಿರ್ದೇಶನವನ್ನು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಆಗ ತಾನೇ ಚಿತ್ರರಂಗಕ್ಕೆ ಅಡಿಯಿಟ್ಟಂಥ ಹೊಸ ಕಲಾವಿದರು, ಹೊಸ ನಿರ್ದೇಶಕರು, ನಿರ್ಮಾಪಕರು ಅವರಿಗೂ ಕೂಡ ಚಿತ್ರಗಳನ್ನು ಮಾಡ್ತಾಯಿದ್ರು. ಅಂದರೆ ಬಜೆಟ್ಟಿನ ವಿಚಾರದಲ್ಲಿ ಒಂದು ರೀತಿಯಲ್ಲಿ ರಾಜಿ ಮಾಡ್ಕೊಳ್ಳೋದಕ್ಕೆ, ಕೆಲಸವನ್ನು ಮಾತ್ರ ಮಾಡುವ ಕಡೆಗೆ ಗಮನ ಕೊಡೋದಕ್ಕೆ ಒಂದು ರೀತಿಯ ಮನಸ್ಥಿತಿಯನ್ನು ಹೊಂದಿದ್ರು. ಆದರೆ ಇವತ್ತು ನೀವು ಯಾರೇ ಹೋದ್ರೂ ಒಂದು ಸಂಗೀತಕ್ಕೆ ನಿರ್ದೇಶನ ಮಾಡಬೇಕು ಅಂದರೆ ಇಷ್ಟು ಕೊಡಬೇಕು ಅಂತ ಕೇಳುವಂಥ ಒಂದು ಪರಿಸ್ಥಿತಿ ಇದೆ. ಅವತ್ತು ಹಾಗಿರಲಿಲ್ಲ. ನೋಡಿ, ಅವತ್ತಿಗೆ ನಾವು ಈಗಾಗಲೇ ಕೊಟ್ಟಿರುವಂಥ ಅಂಕಿಅಂಶಗಳಲ್ಲಿ ನೀವು hamsalekha ಹಾಗೂ ilayaraja ಅವರಿಂದ ಎಂತೆಂಥ ಹೊಸ ನಿರ್ದೇಶಕರು, ಹೊಸ ನಾಯಕ ನಟರು ಚಿತ್ರಗಳನ್ನು ಮಾಡಿಸಿದ್ದಾರೆ ಅನ್ನೋದನ್ನು ನೀವು ನೋಡಿದ್ದೀರಿ. ಆದರೆ ಇವತ್ತು ನೀವು ತಮಿಳು ಚಿತ್ರರಂಗದಲ್ಲಿ ಅನಿರುದ್ಧ ravichandran ಅವರನ್ನಾಗಲಿ, ಎ ಆರ್ ರೆಹಮಾನ್ ಅವರನ್ನಾಗಲಿ, ಒಬ್ಬ ಸಾಮಾನ್ಯ ನಿರ್ಮಾಪಕ, ಹೊಸದಾಗಿ ಚಿತ್ರರಂಗಕ್ಕೆ ಅಡಿ ಇಡುವಂಥ ಒಬ್ಬ ನಾಯಕ ನಟ ಒಂದು ಲೋ ಬಜೆಟಿನ ಸಿನಿಮಾ ಮಾಡುವಾಗ ಅವರ ಸಂಗೀತವನ್ನು ಬಳಸ್ಕೊಳ್ಳೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಾಗಲ್ಲ. ಅದೇ ರೀತಿ ನೀವು ಕನ್ನಡದಲ್ಲಿ ಹರಿಕೃಷ್ಣ ಅವರನ್ನಾಗಲಿ, ಅರ್ಜುನ್ ಜನ್ಯ ಅವರನ್ನಾಗಲಿ, ಒಬ್ಬ ಹೊಸ ಕಲಾವಿದ, ಹೊಸ ನಿರ್ಮಾಪಕ, ಹೊಸ ನಿರ್ದೇಶಕ ಒಂದು ಸಣ್ಣ ಬಜೆಟ್ಟಿನ ಚಿತ್ರಕ್ಕೆ ಅವರ ಸಂಗೀತವನ್ನು ಬಳಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಈ ಸಂಗೀತ ನಿರ್ದೇಶಕರ ಪ್ಯಾಕೇಜ್ ಇದೆಯಲ್ಲ, ಇದು ಆ ಚಿತ್ರದ ಬಜೆಟ್ಗಿಂತ ಹೆಚ್ಚಾಗಿರೋದ್ರಿಂದ ಇದು ಸಾಧ್ಯ ಆಗಲ್ಲ ಅಷ್ಟೆ. ಈ ಅಂಶಗಳನ್ನು ಗಮನಿಸಿದಾಗ hamsalekha ಹಾಗೂ ilayaraja ಅವರ ಶ್ರೇಷ್ಠತೆ ಹಾಗೂ ಸಮಕಾಲೀನತೆ ಏನು ಅನ್ನೋದು ನಮಗೆ ಅರ್ಥವಾಗುತ್ತೆ. ನೋಡಿ, ಈ ಅಂಶಗಳನ್ನು ಪುಷ್ಟೀಕರಿಸೋದಕ್ಕೆ ಕೂಡ ನಿಮಗೆ ಕೆಲವು ಅಂಕಿಅಂಶಗಳನ್ನು ಕೊಡಬಹುದು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ravichandran ಅವರು ಆರು ಕೋಟಿ ಬಜೆಟ್ಟಿನಲ್ಲಿ ನಿರ್ಮಾಣ ಮಾಡಿದಂಥ ಒಂದು ಚಿತ್ರ ಶಾಂತಿ ಕ್ರಾಂತಿ. ಅದು ಬಾಕ್ಸ್ ಆಫೀಸ್ನಲ್ಲಿ ಸೋಲನ್ನು ಅನುಭವಿಸ್ತು. ಅದರಿಂದಾಗಿ ravichandran ಅವರು ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕಾಯಿತು, ಅದು ಬೇರೆ ವಿಚಾರ. ಆದರೆ ಅಂಥದ್ದೊಂದು ಹೈ ಬಜೆಟ್ಟಿನ ಚಿತ್ರಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡುವ ಹೊತ್ತಿನಲ್ಲಿಯೇ hamsalekha ಅವರು ಭುಜಂಗಯ್ಯನ ದಶಾವತಾರದಂಥ ಒಂದು ಆರ್ಟ್ ಸಿನಿಮಾಗೆ ಕೂಡ ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಕಾಶಿನಾಥ್ ಅವರ ಒಂದು ಲೋ ಬಜೆಟ್ ಚಿತ್ರ ಅಜಗಜಾಂತರ, ಅದಕ್ಕೂ ಕೂಡ ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಇದೇ ರೀತಿಯಾಗಿ ನೀವು ilayaraja ಅವರ ಉದಾಹರಣೆಯನ್ನು ನೋಡೋದಾದರೆ ಪದಿನಾರು ವಯದಿನಿಲೆ ಚಿತ್ರ ಭಾರತಿ ರಾಜ ಅವರ ನಿರ್ದೇಶನದ ಮೊದಲ ಚಿತ್ರ. ಆ ಚಿತ್ರಕ್ಕೆ ಕೂಡ ilayaraja ಅವರು ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಆ ಚಿತ್ರ ತಂಡ ಎಷ್ಟು ಲೋ ಬಜೆಟ್ನಲ್ಲಿ ಚಿತ್ರವನ್ನು ಮಾಡ್ತಾ ಇರುತ್ತೆ ಅಂದರೆ ನೋಡಿ, ಆ ಚಿತ್ರದಲ್ಲಿ ಒಂದು ಹಾಡಿನಲ್ಲಿ ಶ್ರೀದೇವಿ ಹಾಗೂ ಕಮಲ್ ಹಾಸನ್ ಅವರನ್ನು ಸ್ಲೋ ಮೋಷನ್ನಲ್ಲಿ ತೋರಿಸ್ಬೇಕಾಗಿರುತ್ತೆ. ಆದರೆ ಸ್ಲೋ ಮೋಷನ್ ತಂತ್ರಜ್ಞಾನ ಆವಾಗ ತಾನೇ ನಾಗರಹಾವು ಚಿತ್ರದಿಂದ ಚಿತ್ರರಂಗಕ್ಕೆ ಪರಿಚಿತವಾಗಿರುತ್ತೆ. ಅದನ್ನು ಬಳಸೋದಕ್ಕೆ ಬಜೆಟ್ ಇಲ್ಲ ಅಂತ ಹೇಳಿ ಸ್ಲೋ ಮೋಷನ್ನಲ್ಲೇ ನರ್ತನ ಮಾಡಿಕೊಂಡು ಬರುವ ರೀತಿಯಲ್ಲಿ ಅವರಿಬ್ಬರನ್ನು ನಡೆಸಿ ಅಲ್ಲಿ ಚಿತ್ರೀಕರಣವನ್ನು ಮಾಡಲಾಗಿದೆ. ಅಂಥ ಒಂದು ಚಿತ್ರಕ್ಕೆ ಕೂಡ ilayaraja ಅವರು ತಮ್ಮ ಸಂಗೀತದಿಂದಲೇ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಇನ್ನು ಆ ದಿನಗಳು ಚಿತ್ರ ನಿಮಗೆ ನೆನಪಿರಬಹುದು. ಆ ಚಿತ್ರದಲ್ಲಿ ಎಡಿಟಿಂಗ್ ಮಾಡುವ ಹೊತ್ತಿನಲ್ಲಿ ಎಷ್ಟೋ ಮಾಂಟೇಜ್ಗಳು, ಎಷ್ಟೋ ಫುಟೇಜ್ಗಳು ವೇಸ್ಟ್ ಆಗುತ್ತೆ. ಅಂದರೆ ಕಥೆಗೆ ಪೂರಕವಲ್ಲ ಅಂತ ಹೇಳಿ ಸುಂದರವಾಗಿ ಚಿತ್ರೀಕರಣ ಮಾಡಿರ್ತಾರೆ, ಆದರೆ ಅದು ಕಥೆಯ ಓಟಕ್ಕೆ ಸರಿ ಇಲ್ಲ ಅಂತ ಹೇಳಿ ಅದನ್ನೆಲ್ಲ ಪಕ್ಕಕ್ಕಿಟ್ಟೇ ಎಡಿಟಿಂಗ್ ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅಷ್ಟು ಅದ್ಭುತವಾಗಿ ಚಿತ್ರಿಸಿರುವಂತಹ ದೃಶ್ಯಗಳನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ilayaraja ಅವರು ಒಂದು ಸಲಹೆಯನ್ನು ಕೊಡ್ತಾರೆ. ಈ ಫುಟೇಜನ್ನೆಲ್ಲ ಇಟ್ಕೊಂಡು, ಈ ಮಾಂಟೇಜಸ್ನ ಇಟ್ಕೊಂಡು ಒಂದು ಹಾಡನ್ನು ಮಾಡೋಣ ಅಂತ ಹೇಳಿ ಅಲ್ಲಿ ಸಿಹಿಗಾಳಿ ಸಿಹಿಗಾಳಿ ಹಾಡನ್ನು ಆ ಚಿತ್ರದಲ್ಲೇ ಅಳವಡಿಸಿಕೊಡ್ತಾರೆ. ಇದೇ ರೀತಿಯಾಗಿ hamsalekha ಅವರ ವಿಚಾರಕ್ಕೆ ಬಂದರೆ ಎ ಕೆ ಫಾರ್ಟಿ ಸೆವೆನ್ ಚಿತ್ರ ಸಂಕಲನದ ಒಂದು ಟೇಬಲ್ಲಿಗೆ ಬಂದಾಗ ಅಲ್ಲಿ ಕೂಡ ಚಿತ್ರಕ್ಕೆ ಅಗತ್ಯವಿದ್ದದಕ್ಕಿಂತ ಹೆಚ್ಚು ಚಿತ್ರೀಕರಣವನ್ನು ಮಾಡಿರ್ತಾರೆ. ಯಾವುದೇ ಚಿತ್ರಕ್ಕಾದರೂ ಮಾಡಿರ್ತಾರೆ, ಅದು ಎಡಿಟಿಂಗ್ ಮಾಡುವಾಗ ಕಟ್ಟಾಗಿ ಹೋಗುತ್ತೆ. ಅಲ್ಲಿ ಕೂಡ ಸುಂದರವಾದಂಥ ಒಂದಿಷ್ಟು ದೃಶ್ಯಾವಳಿಗಳು, ಅವುಗಳನ್ನೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ hamsalekha ಅವರು ಅಲ್ಲಿ ಕಡಲೋ ಕಡಲೋ ಎನ್ನುವ ಹಾಡನ್ನು ಕಟ್ಟಿಕೊಡ್ತಾರೆ. ನೋಡಿ, ಆಶ್ಚರ್ಯ ಅಂದರೆ ಈ ಎರಡೂ ಚಿತ್ರಗಳಲ್ಲಿ ಆ ಎರಡೂ ಹಾಡುಗಳು ಅಂದರೆ ಅಗತ್ಯವಿಲ್ಲದ ದೃಶ್ಯಗಳು ಅಂತ ಬಿಟ್ಟಿದ್ದನ್ನು ಜೋಡಿಸಿ ಅದಕ್ಕೆ ಒಂದು ಹಾಡನ್ನು ಕಂಪೋಸ್ ಮಾಡಿದ್ರಿಂದಾಗಿ ಅವೆರಡೂ ಯಶಸ್ವಿ ಹಾಡುಗಳಾಗಿ ಹೊರಹೊಮ್ಮುತ್ತವೆ. ಅಂದರೆ ಇವತ್ತಿನ ಸಂಗೀತ ನಿರ್ದೇಶಕರ ಹಾಗೆ ಚಿತ್ರದ ನಿರ್ಮಾಣದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ತೊಡಗಿಕೊಳ್ಳದೆ ಕೇವಲ ಪ್ಯಾಕೇಜ್ ಲೆಕ್ಕದಲ್ಲಿ ಸಂಗೀತ ನಿರ್ದೇಶನವನ್ನು ಮಾಡುವವರಿಗೂ ಹಾಗೂ ಚಿತ್ರದ ನಿರ್ಮಾಣದಲ್ಲಿ ಸಕಲ ರೀತಿಯಲ್ಲಿಯೂ ತೊಡಗಿಕೊಂಡು ತಮ್ಮ ಒಂದು ಸಲಹೆಗಳನ್ನು, ಅಮೂಲ್ಯವಾದ ಸಲಹೆಗಳನ್ನು ಕೊಡುವ ಮೂಲಕ ಆ ಚಿತ್ರವನ್ನು ಒಂದು ಶ್ರೇಷ್ಠತೆಗೆ ಎತ್ತಿ ಹಿಡಿಯುವಂಥ ilayaraja ಹಾಗೂ hamsalekha ಅವರಿಗೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಹೇಳೋದಕ್ಕೆ ಉದ ಈ ಉದಾಹರಣೆಗಳನ್ನು ಹೇಳಿದ್ದೀನಿ. hamsalekha ಅವರನ್ನು ಕುರಿತಂತೆ ನಮ್ಮ ಸಂಚಿಕೆ ಮತ್ತೆ ಮುಂದುವರಿಯುತ್ತೆ. ನಮಸ್ಕಾರ.